Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬೇಕೇ ಬೇಕು. ಕಮಲ್ ಹಾಸನ್ಗೆ, ಕಮಲ್ ಹಾಸನ್ಗೆ ಬೇಕೇ ಬೇಕು. ದಿನ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಇವತ್ತೇನು ನಾವು ಮನವಿ ಪತ್ರ ಮೌನವಾಗಿ ಒಂದು ಸರಳವಾಗಿ ನಾವು ಇವತ್ತು ಮನವಿ ಪತ್ರ ಕೊಡ್ತಾ ಇದ್ದೇವೆ ಮಾನ್ಯ ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗೆ. ಇವತ್ತು ವಿಷಯ ಏನಂತ ಬಂದ್ರೆ, ಕಮಲ್ ಹಾಸನ್ ಚಲನಚಿತ್ರ ನಟ ಇವತ್ತು ತಮಿಳಿನಿಂದನೇ ಕನ್ನಡ ಭಾಷೆ ಹುಟ್ಟಿದೆ ಅಂತಂದು ಒಂದು ಆಹ್ವಾನ ಹೇಳಿಕೆ ಕೊಟ್ಟಿದ್ದಾನೆ. ಇವತ್ತು ಅವ್ರ ಬಗ್ಗೆ ನಾವು ವಿರುದ್ಧ ವ್ಯಕ್ತಪಡಿಸ್ತೀವಿ. ಇವತ್ತು ನಾವು ಶಾಂತ ರೀತಿಯಿಂದ ಇವತ್ತು ಅವರಿಗೆ ಕೇಳ್ತಾ ಇದ್ದೀವಿ. ಅವರು ನಮ್ಮ ಇಡೀ ಕರ್ನಾಟಕ ಜನರಿಗೆ ಕ್ಷಮೆ ಯಾಚನೆ ಮಾಡಬೇಕು. ಇಲ್ಲದಿದ್ದರೆ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಅವನ ತಮಿಳಿನ ಚಿತ್ರವನ್ನು ಯಾವುದೇ ಕಾರಣಕ್ಕೂ ಚಿತ್ರಮಂದಿರದಲ್ಲಿ ನೋಡಲು ಅವಕಾಶ ಕೊಡಲಾಗುವುದಿಲ್ಲ. ಮತ್ತು ಕ್ಷಮೆ ಯಾಚನೆ ಮಾಡಲೇಬೇಕು. ಮಾಡದೇ ಇದ್ದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಉಗ್ರ ಹೋರಾಟ ಮಾಡ್ತೀವಿ ಅಂತಂದು ತಹಸೀಲ್ದಾರ್ ಅವರಿಗೆ ಒಂದು ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ.
ಕಮಲ್ ಹಾಸನ್ ಒಬ್ಬ ಮೇರು ನಟ. ಮೇರು ನಟನ ಬಾಯಿಯಲ್ಲಿ ಕನ್ನಡದ ಬಗ್ಗೆ ಅವಹೇಳನ ಶಬ್ದಗಳು ಬರಬಾರದು. ಏಕೆಂದ್ರೆ 1980ರಿಂದ ಮರುಚರಿತ್ರೆ ಇರ್ಬೋದು, ಏಕ್ ದುಜೆ ಕೇಲಿ ಇರ್ಬೋದು, ಅವರ ಚಿತ್ರಗಳಿಗೆ ಅವರು ಕಮಲ್ ಹಾಸನ್ ಮೊಟ್ಟ ಮೊದಲಿಗೆ ಕನ್ನಡಿಗರು ಅಂತ ಕನ್ನಡ ಭಾಷೆಯಲ್ಲಿ ಚಿತ್ರವನ್ನು ಮಾಡಿ ಕನ್ನಡ ಭಾಷೆಯ ಮೇಲ್ಮಟ್ಟಕ್ಕೆ ಹೋಗಿ ಕನ್ನಡಿಗರಿಗೆ ಅವಮಾನ ಮಾಡಿದಂತಹ ಕಮಲ್ ಹಾಸನ್ ಅವರು ಇವತ್ತ ಕನ್ನಡ ಭಾಷೆ ತಮಿಳಿನಿಂದ ಹುಟ್ಟಿದೆ ಅಂತ ಹೇಳ್ತಾರೆ. ಕನ್ನಡ ಭಾಷೆಗೆ 2500 ವರ್ಷಗಳ 5000 ವರ್ಷಗಳ ಇತಿಹಾಸವಿದೆ ಅಂತ ಇತಿಹಾಸವನ್ನೇ ಮರೆತು ಮಾತನಾಡುವಂತಹ ಈ ಕಮಲ್ ಹಾಸನ್ ನಿಜವಾಗಿಯೂ ಅವರ ಚಿತ್ರಗಳು ಏನಾದರೂ ಬಂದರೆ ಕರ್ನಾಟಕದ ಎಲ್ಲಾ ಚಿತ್ರಮಂದಿರಗಳಲ್ಲಿ ಬ್ಯಾನ್ ಮಾಡಬೇಕು. ಆಗಲೂ ಕರ್ನಾಟಕದಲ್ಲಿ ಬರದಂತೆ ನೋಡ್ಕೋಬೇಕು. ಮುಂದಿನ ದಿನಮಾನಗಳಲ್ಲಿ ಈ ಒಂದು ನಮ್ಮ ರಕ್ಷಣಾ ವೇದಿಕೆಯಿಂದ ನಾವೇನ್ ಮಾಡ್ತಾ ಇದ್ದೀವಿ ಈ ಒಂದು ಉಗ್ರ ಹೋರಾಟ, ಅವ್ರು ಏನಾದ್ರು ಕ್ಷಮೆ ಯಾಚನೆ ಮಾಡದಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಆಗುತ್ತದೆ. ಕನ್ನಡಕ್ಕೆ ಅವಮಾನವಾದ ನಾವು ಕನ್ನಡಿಗರನ್ನು ಸಹಿಸಲಾರೆವು. ಈ ಕನ್ನಡ ಪದಗಳನ್ನು ನಾವು ಯಾವ ರೀತಿ ಬಳಸ್ತಾ ಇದ್ದೀವಿ ಅಂದ್ರೆ ಸುಲಿದ ಬಾಳೆಹಣ್ಣಿನಂತೆ. ಇನ್ನು ಕನ್ನಡಕ್ಕೆ ಅಪಮಾನ ಮಾಡುವಂತಹ ವ್ಯಕ್ತಿ ಕಮಲ್ ಹಾಸನ್ ಅವರಿಗೆ ಧಿಕ್ಕಾರ ಹೇಳಬೇಕು. ಈ ಕನ್ನಡ ಯಾವಲ್ಲಿ ಹುಟ್ಟಿದೆ ಅಂತಂದ್ರೆ ಇತಿಹಾಸ ನೋಡ್ಬೇಕಂತ. ಇತಿಹಾಸ ಪುಟಗಳನ್ನು ತೆರೆದು ನೋಡಿದಾಗ ಕನ್ನಡದ ಬಗ್ಗೆ ಅರಿವಾಗುತ್ತದೆ. ಕನ್ನಡದ ಬಗ್ಗೆ ನೋಡಬೇಕಾದ್ರೆ ಬಸವಣ್ಣನಿರ್ಬೋದು, ದಾಸರಿರ್ಬೋದು, ಶರಣರಿರ್ಬೋದು, ಎಷ್ಟೋ ವರ್ಷಗಳಿಂದ ಈ ಪದಗಳನ್ನು ಬಳಸುತ್ತಾ ಬಂದಿದ್ದಾರೆ. ಇಂಥ ಸುಲಿದ ಬಾಳೆಹಣ್ಣಿನಂತೆ ಕನ್ನಡಕ್ಕೆ ಅಪಮಾನ ಮಾಡಿದ್ದಾರೆ ಕಮಲ್ ಹಾಸನ್. ಅಂತ ಕಮಲ್ ಹಾಸನ್ಗೆ ಮುಂದಿನ ದಿನಮಾನಗಳಲ್ಲಿ ಯಾವುದೇ ಚಿತ್ರ ಅತ್ಯುತ್ತಮವಾಗಿದೆ ಅಂದ್ರೆ ಅದನ್ನು ಧಿಕ್ಕರಿಸಿ ಕನ್ನಡಿಗರು ಅವರಿಗೆ ಅವಹೇಳನ ಹೇಳಬೇಕು. ಅವರೇನಾದ್ರು ಕ್ಷಮೆ ಮಾಡಿದರೆ ಮಾತ್ರ ಮುಂದಿನ ದಿನಮಾನದಲ್ಲಿ ಕನ್ನಡದ ಚಿತ್ರಗಳಿಗೆ ಅವಕಾಶ. ಕ್ಷಮೆಗೆ ಯಾಚಿಸದಿದ್ದರೆ ಆತನಿಗೆ ಮುಂದಿನ ದಿನದಲ್ಲಿ ಈ ರಕ್ಷಣಾ ವೇದಿಕೆಯಿಂದ ಉಗ್ರ ಹೋರಾಟ ನಡೆಸಿ ಕರ್ನಾಟಕದಾದ್ಯಂತ ಪ್ರತಿಭಟನೆ ಮಾಡೋದು. ಈ ಮೂಲಕ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮನವಿಯನ್ನು ಅರ್ಪಿಸುತ್ತದೆ. ಆ ಒಂದು ಸ್ವೀಕಾರ ಮಾಡಿ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳಿಗೆ ಅವರಿಗೆ ಸಲ್ಲಿಸಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತಾ ಇದ್ದೇನೆ.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.